ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರತಿನ್ನ ಸ್ಫಟಿಕರುಚಿರೇ ಪುಂಡರೀಕೆ ನಿಷನ್ನಃ ಅಮ್ಲಾನಶ್ರೀರಮೃತವಿಶದೈರಂಶಭಿಃ ಪ್ಲಾವಯನ್ಮಾಮಾವಿರ್ಭೂಯಾದನಗಮಹಿಮಾಮಾನಸ್ಯೈವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ವನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರವಿಶ ಸುದರ್ಶನ್ನೋ ಜಯ ಜಯ. ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರವರಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ ನೂರ ಇಪ್ಪತ್ತ ಮೂರನೆಯ ಪ್ರವಚನ. ಧರ್ಮರಾಜ ಧರ್ಮ ವಿಜಯದ ಬಗ್ಗೆ ಆಸಕ್ತಿ ವಹಿಸಿ ಭೀಷ್ಮರಲ್ಲಿ ಕೇಳಿದಾಗ ಭೀಷ್ಮರು ಬಹಳ ಅದೂರಿಯಾದ ಯುದ್ಧ ಧರ್ಮದ ಬಗ್ಗೆ ಮಾತನ್ನು ಹೇಳುತ್ತಾರೆ. ರಾಜ ಪ್ರಜೆಗಳನ್ನು ಚೆನ್ನಾಗಿ ಬೇಕಾದಾಗ ದುಡಿಯಿಸಿಕೊಂಡು ಕರವನ್ನು ಸ್ವೀಕರಿಸಿಕೊಂಡು ಮತ್ತೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವ ವಿಷಯದ ಬಗ್ಗೆ ಹೇಳುತ್ತಾ ಹೋರಾಟದಲ್ಲಿ ಕೆಚ್ಚದೆಯ ಹೋರಾಟವನ್ನು ಕೊಟ್ಟಿರಬೇಕು. ಯಜ್ಞಯಾಗಗಳನ್ನು ನಡೆಸಿ ಸ ಸರ್ವ ಯಜ್ಞೈ ಈಜಾನಃ ರಾಜ ಅತ ಅಭಯ ದಕ್ಷಿಣೈ, ಪ್ರಜೆಗಳಿಗೆ ಅಭಯ, ಕಳ್ಳಕಾಕರಿಂದ ಏನು ಆಗದಂತೆ ಯಜ್ಞಯಾಗಗಳ ದೊಡ್ಡ ದಕ್ಷಿಣೆ ಪ್ರಜಾಕ್ಷೇಮ ಹೇಗಾಗ್ತದೆ ಹೇಳ್ತಾನೆ. ಅನಭೂಯೇಹ ಭದ್ರಾಣಿ ಪ್ರಾಪ್ನೋತಿ ಇಂದ್ರ ಸಲೋಕತಾಂ. ಈ ನಮೂನೆ ಪ್ರಜೆಗಳ ಪಾಲನೆ ಎನ್ನುವ ಯಜ್ಞದಿಂದಲೇ ಆ ಅಭಯ ಎನ್ನತಕ್ಕ ದಕ್ಷಿಣೆಯಿಂದಲೇ ಆತ ಸ್ವರ್ಗವನ್ನು ಪಡಿತಾನೆ. ಈ ಲೋಕದಲ್ಲಿ ಬ್ರಾಹ್ಮಣಾರ್ಥಿ, ವಾಸ್ತವವಾಗಿ ಬ್ರಾಹ್ಮಣಾರ್ಥೇ ಸಮುತ್ಪನ್ನೇ ಯೋಬಿ ನಿಷ್ಪತ್ತಿ ಯುದ್ಧ, ಬ್ರಾಹ್ಮಣರ ಸಲುವಾಗಿ ಅವರೇನೋ ಅನ್ಯಾಯ ಆಗಿರ್ತದೆ, ಅವರ ಗೋಸಂಪತ್ತಿನ ಲೂಟಿ ಆಗಿರ್ತದೆ, ಕಳ್ಳಕಾಕರ ಭಯ ಬರ್ತದೆ, ಇನ್ನಿತರ ಜನರು ಅವರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾರೆ ಅಂತ ಆದಾಗ ಎಲ್ಲ ಅದಕ್ಕೋಸ್ಕರ ರಾಜ ಹೋರಾಟವನ್ನು ಮಾಡಬೇಕು. ಓಡಿ ಹೋಗಿ ಮುನ್ನುಗ್ಗಿ. ನೋಡಿ, ಅರ್ಜುನನ ಕಥೆ ನಾವು ಕೇಳುತ್ತೇವೆ, ಆಯುಧಾಗಾರದ ಪ್ರವೇಶದ ಕತೆ. ಹಾಗೆ ಆತ ನಡೆಸಿಕೊಟ್ರೆ ಆತ್ಮಾನಂ ಯೂಪಮುಚ್ಛ್ರಿತ್ಯ ಸಯಜ್ಞ ಅನಂತ ದಕ್ಷಿಣ. ಅಲ್ಲಿ ತನ್ನನ್ನೇ ಬಲಿಕಂಬದಲ್ಲಿ ಕಟ್ಟಿ ಹಾಕಿದ ಹಾಗೆ ಯಜ್ಞದಲ್ಲಿ ತಾನೇ ಅಲ್ಲಿ ಯೂಪ ವಾಸ್ತವವಾಗಿ. ಹಾಗಾಗಿ ಪ್ರಾಣವನ್ನು ಪಣವಾಗಿಟ್ಟುಕೊಂಡು ಹೋರಾಟ ಮಾಡಲಿಕ್ಕೆ ಇದು ಅನಂತ ದಕ್ಷಿಣ ಈ ಯಜ್ಞ. ಒಬ್ಬ ಬ್ರಾಹ್ಮಣನ ರಕ್ಷಣೆಗಾಗಿ, ಅವನ ಸೊತ್ತಿನ ರಕ್ಷಣೆಗಾಗಿ ಒಬ್ಬ ಕ್ಷತ್ರಿಯ ಹೋರಾಟವನ್ನು ನಡೆಸಿ ಒಂದೊಮ್ಮೆ ಸತ್ತರೂ ದೊಡ್ಡ ವಿಷಯ, ಅದು ದೊಡ್ಡ ರೀತಿಯ ಯಜ್ಞ ಅನಿಸ್ತದೆ ಅಂತ. ಅಭೀತಃ ವಿಕಿರನ್ ಶತ್ರುನ್ ಪ್ರತಿಗೃಹ್ಣನ್ ಶರಾಂಸ್ತತ, ಹೆದರಿಕೊಳ್ಳದೆ ಎಂತಹ ಶತ್ರುಗಳಿದ್ದರೂ ಅವರ ಮೇಲೆ ಅಸ್ತ್ರಶಸ್ತ್ರಗಳ ಪ್ರಯೋಗ ಮಾಡುತ್ತಾ ಅವರಿಂದ ಅಸ್ತ್ರಶಸ್ತ್ರಗಳ ಹೊಡೆತಗಳನ್ನು ಸ್ವೀಕರಿಸುತ್ತಾ ಹೀಗೆ ಮಾಡಿಕೊಂಡು ಬದುಕುವವನಿಗೆ ನತಸ್ಮಾತ್ ತ್ರಿತದಾಶ್ರಯ ಭುವಿ ಪಶ್ಯಂತಿ ಕಿಂಚನ. ದೇವತೆಗಳು ಅವನಿಗೆ ಇದಕ್ಕಿಂತ ದೊಡ್ಡದಾಗಿರತಕ್ಕಂತಹ ದೊಡ್ಡ ಸಂಗತಿ ಇಲ್ಲ ಅಂತ ಹೇಳಿಕೊಂಡು ಹೊಗಳುತ್ತಾರೆ. ದೇವತೆಗಳು ಒಪ್ಪುವ ಕೆಲಸವಿದು. ಸ್ವರ್ಗದ ಅತಿಥಿಯಾಗಲಿಕ್ಕೆ ಬೇಕಾದರೆ ಈ ರೀತಿಯಾಗಿ ಹೇಡಿಯಾಗದೆ ಹೋರಾಟವನ್ನು ನಡೆಸುತ್ತಾ ಅವರಿಂದ ಹೊಡೆತಗಳನ್ನು ಸ್ವೀಕರಿಸುತ್ತಾ ನಿರ್ಭಯವಾಗಿ ಪ್ರಜೆಗಳ ರಕ್ಷಣೆಯೇ ದೊಡ್ಡ ಧರ್ಮ ಅಂತಂದಾಗ ದೇವತೆಗಳು ಈ ಕೆಲಸವನ್ನು, ಈತನ ಧರ್ಮವನ್ನು ಮೆಚ್ಚುತ್ತಾರೆ. ಇದಕ್ಕಿಂತ ದೊಡ್ಡ ಸಂಗತಿ ಉಂಟು ಅಂತ ದೇವತೆಗಳೇ ಹೇಳುವುದಿಲ್ಲ. ಎಲ್ಲಿವರೆಗೆ ಕೇಳಿದ್ರೆ ತಸ್ಯ ಶಸ್ತ್ರಾಣಿ ಯಾವಂತಿ ತ್ವಚಂ ಬಿಂದಂತಿ ಸಂಯುಗೆ ತಾವತಃ ಸೋಷ್ಣತೆ ಲೋಕಾನ್ ಸರ್ವಕಾಮ ದುಹ ಅಕ್ಷಯಾನ್. ಅವನ ಮೈಯಲ್ಲಿ ರೋಮಗಳ, ಅವನ ಮೈಯಲ್ಲಿನ ಚರ್ಮವನ್ನು ಎಷ್ಟರ ಮಟ್ಟಿಗೆ ಆಯುಧಗಳೆಲ್ಲ ಘಾಸಿ ಮಾಡ್ತಾವೋ ಅಷ್ಟೆಲ್ಲ ಲೋಕಗಳನ್ನಾತ ಪಡಿತಾನೆ ಅಂತ. ಒಂದೊಂದು ಹೊಡೆತಕ್ಕೆ ಒಂದೊಂದು ಅಕ್ಷಯ ಲೋಕಗಳು, ಪುಣ್ಯ ಲೋಕಗಳು ಪ್ರಾಪ್ತಿ. ಕ್ಷತ್ರಿಯರಿಗೆ ಹೋರಾಟ ಅಂದ್ರೆ ದೊಡ್ಡ ಸಂಗತಿ. ಕೃಷ್ಣ ಹೇಳ್ತಾನಲ್ಲ ಅರ್ಜುನನ ಹತ್ರ, ಎದೃಚ್ಛಯ, ಇದು ಭಗವಂತನ ಇಚ್ಛೆಯಿಂದ ಬಂದಿದೆ. ಚ ಉಪವನ್ನಂ ಸ್ವರ್ಗದ್ವಾರಂ ಅಪಾವೃತಂ, ಸ್ವರ್ಗದ ಬಾಗಿಲು ತೆರೆದಿದೆ ಅರ್ಜುನ. ಸತ್ತರೆ ಸ್ವರ್ಗಕ್ಕೆ, ಹೋರಾಟದಲ್ಲಿ ಗೆದ್ದರೆ ರಾಜ್ಯ ಎಲ್ಲಿನದ್ದು, ಹೆದರುವುದೇಕೆ? ರಾಜ್ಯ ಸಿಗದಿದ್ರೂ ಏನು ಮೋಸ ಆಗುವುದಿಲ್ಲ, ಸ್ವರ್ಗದ ಭೋಗ ಇರಲಿಕ್ಕೆ ಉಂಟು. ಕ್ಷತ್ರಿಯರಿಗೆ ಬೇಕೆಂದಾಗ ಸಿಗುವುದಿಲ್ಲ, ಹೋರಾಟ ನಡೆಸುಮಾ ಅಂತಾನೆ ಕೃಷ್ಣ. ಹಾಗೆ ಭೀಷ್ಮರು ಬಹಳ ಚೆನ್ನಾಗಿ ಹೇಳುತ್ತಾರೆ.
ಮೈಕೈ ಗಾಯ ಆಗ್ತದಲ್ವ ಕೇಳಿದ್ರೆ, ಆಯುಧಗಳಿಂದ ಬಡಿಯುವುದಲ್ವ ಕೇಳಿದ್ರೆ, ಆಗ್ಲೇ ಅಯ್ಯ, ಎಷ್ಟೆಲ್ಲ ಚರ್ಮಗಳಿಗೆ ಗಾಯ ಕಾಣುತ್ತೋ ಅದೆಲ್ಲ ಅಷ್ಟು ದೊಡ್ಡ ಲೋಕಗಳೆಲ್ಲ ಅಷ್ಟೆಲ್ಲ ಲೋಕಗಳು ಲೆಕ್ಕಾಚಾರದಲ್ಲಿ ಸಿಗ್ತವೆ. ಶಾಶ್ವತವಾದ ಲೋಕಗಳು ಬೇಕಾದಷ್ಟು ಸಮಯ ಇಂದ್ರನ ಕಾಲದವರೆಗೆ, ಮನ್ವಂತರ ಕಾಲದವರೆಗೆ ಇರತಕ್ಕಂಥ ವ್ಯವಸ್ಥೆ ಅಂತಾನೆ. ಯದಸ್ಯ ರುಧಿರಂ ಗಾತ್ರಾತ್ ಆಹವೇ ಸಂಪ್ರವರ್ತತೆ ಸಹ ತೇನೈವ ಸ್ರಾವೇಣ ಸರ್ವಪಾಪೈ ಪ್ರಮುಚ್ಯತೆ. ನೋಡಿ, ದೊಡ್ಡ ಮಾತು ಭೀಷ್ಮರ. ಗಾಯ ಆದಾಗ ನೆತ್ತರು ಸೋರೋದಿಲ್ವಾ? ಸೋರುತ್ತದೆ. ಯಜ್ಞದಲ್ಲಿ ಸೋಮರಸ ಇದ್ದಾಗೆ ಇದು ನೆತ್ತರು. ಹಾಗಾಗಿ ಯಾರ ನೆತ್ತರ ಮೈಯಿಂದ ಹರಿತದೋ ಅವರು ಪಾಪದಿಂದ ದೂರ ಆಗ್ತಾರೆ ಅಂತಾನೆ. ಎಷ್ಟು ನೆತ್ತರ ಮೈಯಿಂದ ಹೋಗ್ತದೋ ಅಷ್ಟು ಪಾಪಗಳಿಂದ ಮೋಚನೆಯನ್ನು ಪಡೆದ ಅಂತ. ನೋಡಿ, ಭೀಷ್ಮರು ಮಲಗಿದ್ದಾರೆ, ಬಾಣಗಳ ಬಿರುಸು ಬಾಣಗಳ ಏಟು ತಾಗಿ ಮೈಯೆಲ್ಲ ಸೋರಿದೆ, ನೆತ್ತರು ಹರಿದಿದೆ. ಅವ್ರು ಹೇಳ್ತಾರೆ ನೆತ್ತರು ಹರಿದಷ್ಟು ಪಾಪದಿಂದ ನಿವೃತ್ತಿ ಆಯಿತು ಅಂತ ಅರ್ಥ ಅಂತ ಮನುಷ್ಯನಿಗೆ. ಒಳ್ಳೆಯದಕ್ಕೋಸ್ಕರ ಹೋರಾಟ ಮಾಡಿದಾಗ ಇದನ್ನು ಕ್ಷತ್ರಿಯ ಸ್ವೀಕರಿಸ್ತಾನೆ. ಯಾನಿ ದುಃಖಾನಿ ಸಹತೆ ವ್ರಣಾನಾಂ ಅತಿ ತಾಪನೆ. ಗಾಯ ಆದಾಗ ನೋವಾಗತ್ತೆ, ಆ ಗಾಯಗಳು ವಿಪರೀತವಾದಂತಹ ನೋವನ್ನು ಸಂಕಟ ಕೊಡುತ್ತೆ. ಹೌದು, ಕೊಡ್ಲಿ ಅಂತ ಏನೊಂದು ನೋವಾಗ್ತದೆ, ಪರಿತಪಿಸ್ತಾನವನು. ಅದಕ್ಕಿಂತ ದೊಡ್ಡ ತಪಸ್ಸು ಯಾವುದುಂಟು ಕೇಳ್ತಾರೆ ಭೀಷ್ಮರು. ಇದು ದೊಡ್ಡ ತಪಸ್ಸು ಅವನದ್ದು. ನಾ ತಪೋಸ್ತಿ ತಥೋ ಭೂಯ ಇದು ಧರ್ಮವಿದೋ ವಿದು. ಕ್ಷತ್ರಿಯರ ತಪಸ್ಸು ಅಂದ್ರೆ ಇದೆ ಸಂತಾಪ. ಬ್ರಾಹ್ಮಣರು ಇವರೆಲ್ಲ ನಡು ಬಿಸಿಲಲ್ಲಿ ನಿಂತು ಜಪ ಮಾಡುತ್ತಾರೆ, ನೀರಿನಲ್ಲಿ ನಿಂತು ಜಪ ಮಾಡುತ್ತಾರೆ. ದೇಹದ ಸಂತಾಪ, ಚಳಿಗಾಲದಲ್ಲಿ ನೀರಲ್ಲಿದ್ದು, ಸೆಕೆಗಾಲದಲ್ಲಿ ಬಿಸಿಲಲ್ಲಿದ್ದು, ಪಂಚಾಗ್ನಿಗಳ ನಡುವೆ ನಿಂತು ನೀರು ಕುಡಿಯದೆ ಒಂಟಿ ಕಾಲಲ್ಲಿ ನಿಂತುಕೊಂಡು ಸೂರ್ಯನನ್ನು ನೋಡುತ್ತಾ, ಶರತ್ಕಾಲದಲ್ಲಿ ಚಂದ್ರನ ಬೆಳದಿಂಗಳಿಗೆ ಮೈವಡ್ಡಿ, ಬಟ್ಟೆಯಲ್ಲಿ ಮುಚ್ಚಿಕೊಳ್ಳದೆ ಮೈವಡ್ಡಿ ಚಳಿಗೆ, ಎಲ್ಲ ಕಠೋರವಾದಂತಹ ತಪಸ್ಸುಗಳು. ಇನ್ನು ಆಹಾರದಲ್ಲಿ ಹೇಳುವುದೇ ಬೇಕಾಗಿಲ್ಲ. ಕೃಚ್ರಾತಿ ಕೃಚ್ರ ಚಾಂದ್ರಾಯಣಾದಿಗಳನ್ನೆಲ್ಲ ಮಾಡುತ್ತಾರೆ. ಕೇವಲ ಪಂಚಗವ್ಯದಲ್ಲಿ ಹತ್ತು ನಲವತ್ತು ದಿವಸಗಳನ್ನು ಕೇವಲ ಪ್ರಸಿದ್ಧಿ ಮಾತ್ರ. ಒಂದು ಮುಕುಳಿ ಅಂತೇವೆ ನಾವು, ಒಂದು ಸರ್ತಿ ಬಾಯೊಳಗೆ ಹಾಕೊಳ್ಳುವಷ್ಟು, ಒಂದು ಕೈಯಲ್ಲಿ ಹಿಡಿಯುವಷ್ಟು ಅಷ್ಟೇ ಪಂಚಗವ್ಯದಲ್ಲಿ ಬದುಕುವುದು. ಹೀಗೆಲ್ಲ ವಿಚಿತ್ರವಾದಂತಹ ಪ್ರವೃತ್ತಿಯಲ್ಲಿ ಬ್ರಾಹ್ಮಣನಾದವ ತಪಸ್ಸು ಮಾಡ್ತಾನೆ. ಹಾಗೆ ಕ್ಷತ್ರಿಯರಿಗೇನು ತಪಸ್ಸು ಕೇಳಿದರೆ, ಶಾರೀರಿಕವಾದ ನೋವು ಯಾವುದು, ಸಂಕಟ ಯಾವುದು ಕೇಳಿದರೆ ಹೋರಾಟ. ಹೋರಾಟದಲ್ಲಿ ಭರ್ಜರಿಯಾಗಿ ಆಯುಧಗಳಿಂದ ತಾನು ಹೊಡೆತ ತಿಂದುಕೊಂಡು ರಕ್ಷಣೆ ಮಾಡುವ ನೆಲೆಯಲ್ಲಿ ನಿಜವಾದಂತಹ ತಪಸ್ಸು ಅಂತ ಹೇಳುತ್ತಾನೆ.
ಬೆನ್ನು ಕೊಟ್ಟು ಓಡುವಂಥದ್ದು ಹೇಡಿಗಳ ಲಕ್ಷಣ. ಪೃಷ್ಠತಃ ಭೀರವಃ ಸಂಖ್ಯೆ ವರ್ತಂತೆ ಅಧಮ ಪುರುಷ. ಅವರು ಕೆಟ್ಟವರು, ಕೈಲಾಗದವರು, ಹೋರಾಟದಲ್ಲಿ ತಪ್ಪಿಸಿಕೊಂಡು ಪಲಾಯನ ಮಾಡುದು. ಯುದ್ಧೇ ಚಾಪ್ಯ ಪಲಾಯನಂ ಅಂತ ಕೃಷ್ಣ ಕ್ಷತ್ರಿಯರ ಕೆಲಸಗಳ ಪಟ್ಟಿ ಮಾಡಿದಾಗ ಅದನ್ನು ಗಟ್ಟಿಯಾಗಿ ಸೇರಿಸ್ತಾನೆ. ಹೋರಾಟದಲ್ಲಿ ಓಡದಿರುವುದೇ ಕ್ಷತ್ರಿಯರ ದೊಡ್ಡಸ್ತಿಕೆ ಅಂತ. ಹ ಶೂರಾತ್ ಶರಣಮಿಚ್ಛಂತಹ ಪರ್ಜನ್ಯಾದಿವ ಜೀವನಂ. ಮಳೆ ಬರಬೇಕು ಅಂತ ಹಾತೊರೆಯುವ, ನೀರಿಗಾಗಿ ಬೊಬ್ಬಿಡುವ, ಬಾಯಾರಿಕೊಂಡ ಬಡಜೀವ ಹೇಗಿರ್ತಾನೋ ಹಾಗೆ ಈ ಹೇಡಿಗಳು ಶೂರನ ಹತ್ತಿರದಲ್ಲಿ ಶರಣಾಗ್ತಾರೆ, ಬೇಡಿಕೊಳ್ಳುತ್ತಾರೆ, ಹೊಡಿಬೇಡಿ ಬದುಕಬೇಕು ಅಂತ ಕೇಳಿಕೊಳ್ಳುತ್ತಾರೆ. ಇದಕ್ಕಿಂತ ಕೆಟ್ಟದ್ದು ವ್ಯವಸ್ಥೆ ಬೇರೆ ಇಲ್ಲ ಅಂದ್ರೆ ನೀವು ಅಧಮ ಪುರುಷ ಅಂತಾನೆ. ಹೊಲಸು ಇದ್ದಾನವ, ಚೆನ್ನಾಗಿಲ್ಲ, ಬದುಕುವವ, ಬದುಕಲು ಬೊಬ್ಬೆ ಹೊಡೆಯುವವ. ಯಾರು ಹೋರಾಟದಂಗಳದಲ್ಲಿ ರಕ್ಷಣೆಗಾಗಿ ಶೂರನನ್ನು ಮಾತಾಡಿಸ್ತಾನೋ ಅವನು ಬದುಕಿನಲ್ಲಿ ಯಾವತ್ತೂ ಹಾಗೆ ಅವನಿಗೆ ಅಭಯಕ್ಕೆ ಒಬ್ಬ ಶೂರ ಬೇಕು. ಯದಿ ಶೂರಂ ತಥಾ ಕ್ಷೇಮೆ ಪ್ರತೀಕ್ಷೇರ ಯಥಾ ಭಯೇ. ಸಂಕಟ ಬಂದಾಗ ಅವನು ಶೂರನ ಬೆನ್ನೆಯಿಂದ ನಿಂತು ಏ ಏ ಏ ಅಂತೆ ಶರಣಾಗಿದ್ದೇನೆ, ನೀನು ಕಾಪಾಡು ಮಾರಾಯ, ಅವರು ಹೊಡಿತಾರೆ ಎಂದು ಒಬ್ಬ ಹೊಡೆಯುವವ ಅವನ ಕ್ಷೇಮದ ಸಂದರ್ಭಗಳಲ್ಲಿಯೂ ಹಾಗೆ ಮಾಡುತ್ತಾನೆ. ಪ್ರಯೋಜನ ಇಲ್ಲದ ಕೆಲಸ ಅವನತ್ತು. ಪ್ರತಿ ಶೂರಂ ಜನ ಕುರಿಯು, ಯಾವಾಗಲೂ ಎಲ್ಲ ಶೂರರ ಬಗ್ಗೆ ಹೀಗೆ. ಆ ಹೇಡಿ ಜನರು ಯಾವ ಶೂರನ ಬಗ್ಗೆಯೂ ಬೆನ್ನೆಯಿಂದ ಬಿದ್ದಾರು. ಯಾವಾಗ ಭಯ ಬಂದಾಗ ನಿರ್ಭಯವಾಗಿ ನಿಂತಾಗ ಅವನು ಯಾವ ಕಾಲದಲ್ಲಿಯೂ ಯಾವ ಶೂರನಲ್ಲಿಯೂ ಶರಣನ್ನು ಶರಣಾಗತನಾಗುವುದಿಲ್ಲ, ಹೋರಾಟವನ್ನು ಕೊಡ್ತಾನೆ. ನಚ ತದ್ವರ್ತತೆ ತಥ ಅಂತಾನೆ. ಹಾಗಾಗಿ ಶೂರನನ್ನು ಶರಣಾಗಲು, ಬೆನ್ನುಕೊಟ್ಟು ಓಡಲು ಬಯಸಬಾರದು. ಎಂದಾದರೊಮ್ಮೆ ಭಯಕ್ಕೆ ಬೆದರಿ ಓಡುವ ಒಂದಾದರೊಮ್ಮೆ ಭಯಕ್ಕೆ ಬದ್ಧನಾಗಿ ಗಟ್ಟಿಯಾಗಿ ಎದುರಿಸಬೇಕಾಗ್ತದೆ ಅಂತ. ಯದಿತೇ ಕೃತಮಾಜ್ಞಾಯ ನಮಸ್ಕುರ್ಯು ಸದೈವತಂ ಯುಕ್ತಂ ನ್ಯಾಯಂಚ ಕುರ್ಯುಸ್ತೆ ನಚ ತದ್ವರ್ತತೆ ತತ್. ಕಾಪಾಡಿದವನ ಕಾಲಿಡಿತಾರೆ, ಕಾಲಿಡಿದು ಕಾಪಾಡಲಿಕ್ಕೆ ಕೇಳಿಕೊಳ್ಳುತ್ತಾರೆ, ರಕ್ಷಣೆ ಮಾಡಿದ್ದಕ್ಕೆ ತಲೆ ಬಗ್ಗಿಸ್ತಾರೆ. ಇದೆಲ್ಲ ಸರಿಯೇ ಮಾಡ್ತಾರೆ, ಮಾಡ್ಲಿ. ಅದ್ರದ್ದು ಯಾವತ್ತೂ ಅಲ್ಲಲ್ಲ. ಯಾವಾಗ ಅವನು ತಾನು ಒಬ್ಬ ಶೂರನಾಗ್ತಾನೋ, ತನಗಿನ್ನೊಬ್ಬರು ಶರಣ ಶರಣಕ್ಕೆ ಬರ್ತಾರೋ ಆ ಸಂದರ್ಭದಲ್ಲಿ ಗೊತ್ತಾಗುತ್ತೆ ನಾನು ಯಾರಿಗೂ ಮಣಿಯಬಾರದು ಅಂತ. ಹಾಗಾಗಿ ಇನ್ನೊಬ್ಬರ ಅಡಿಯಾಳಾಗಿ ಬದುಕುವುದು ಹೇಸಿಗೆ ತನ. ಗಟ್ಟಿಯಾಗಿ ಹೋರಾಡುವುದು ಬಹಳ ಚಂದ. ಸಮಾನರಲ್ಲಿ ಇಂಥ ಸಂದರ್ಭಗಳು ಕಾಣುವುದಿಲ್ಲ. ಎಲ್ಲ ಹೋರಾಟದ ಅಂಗಳದಲ್ಲಿ ಎಲ್ಲರೂ ಕತ್ತಿ ಹಿಡಿದು ಓಡ್ತಾರೆ. ಒಬ್ಬ ಕಾಲಿಡಿತಾನೆ ಇನ್ನೊಬ್ಬರದ್ದು, ಒಬ್ಬ ಹೋರಾಡ್ತಾನೆ, ಮತ್ತೊಬ್ಬ ಓಡ್ತಾನೆ. ನೋಡಿ, ಪುರುಷಾಣಾಂ ಸಮಾನಾನಾಂ ದೃಶ್ಯತೆ ಮಹದಂತರಂ. ಸಮಾನನಾದ ಮನುಷ್ಯರಲ್ಲಿಯೂ ಬೇಕಾದಷ್ಟು ವ್ಯತ್ಯಾಸಗಳು ಕಾಣುತ್ತಾವೆ. ಒಂದರಾಗಿ ಒಂದಿಲ್ಲೇ ಇಲ್ಲ, ಎಲ್ಲೂ ಇಲ್ಲ, ಇರುವುದಿಲ್ಲ. ಸಂಗ್ರಾಮೆ ಅನೇಕ ವೇಲಾಯಾಮ್ ಉತ್ಕೃಷ್ಟೇಶು ಪದತ್ಸು ಚ. ಹೋರಾಟದ ಅಂಗಳದಲ್ಲಿ ಏರು ಪೇರುಗಳು ಬೇಕಾದಷ್ಟು ಆಗ್ತಾವೆ. ಅಂತ ಸಂದರ್ಭದಲ್ಲಿ ಸಮಾನರು ಹೇಗಿರುತ್ತಾರೆ? ಒಂದ್ಸರ್ತಿ ಒಂದಿಷ್ಟು ಜನ ಓಡಿ ಬಂದವರು ಯಾರೋ ಕೆಲವರು ಮಾತ್ರ ಹೋರಾಟವನ್ನು ಕೊನೆವರೆಗೆ ಕೊಡ್ತಾರೆ. ಎಷ್ಟೋ ಜನ ನಡುವೆ ತಪ್ಪಿಸಿ ಓಡ್ತಾರೆ. ಮತ್ತೆ ಕೆಲವರು ಕೈಲಾಗದೆ ಬೆದರಿ ಬದಿಗೆ ಸರಿತಾರೆ. ಇದು ವಿಚಿತ್ರ ಅಂತಾನೆ ಅವನು. ಅಪತತ್ಯ ಅಭಿಮುಖಂ ಶೂರಃ. ಸಮಸ್ಯೆ ಬಂದಾಗ ಶೂರನಾದವ ಎದೆ ಕೊಡ್ತಾನೆ, ಎದುರುಗೊಳ್ತಾನೆ. ಹೇಡಿಯಾದವ ಓಡ್ತಾನೆ. ಪರಾನ್ ಭೀರು ಪಲಾಯತೆ. ಇಷ್ಟೇ ನಮ್ದು ಹಾಗೆ ಪರಿಸ್ಥಿತಿ. ಹೋರಾಟ ಅಂದ್ರೆ ಬದುಕೇ ಒಂದು ದೊಡ್ಡ ಹೋರಾಟ. ಇಂತಹ ಸಂದರ್ಭದಲ್ಲಿ ಸಂಕಟ ಬಂದಾಗ ಅದನ್ನು ಎದುರಿಸದೆ ಓಡಿಬಿಡುವುದು. ಅದು ಒಬ್ಬ ಶೂರನಾದವ ಸಮಸ್ಯೆಯನ್ನು ಎದುರಿಸ್ತಾನೆ, ಅದನ್ನು ಓವರ್ಕಮ್ ಮಾಡುತ್ತಾನೆ. ಅದೇ ಕೆಲವೊಮ್ಮೆ ಭಯಭೀತನಾದವ, ಹೇಡಿಯಾದವ ತಪ್ಪಿಸ್ಲಿಕ್ಕೆ ನೋಡ್ತಾನೆ, ಇಲ್ಲಾದ್ರೆ ತನ್ನ ಪ್ರವೃತ್ತಿಯನ್ನೇ ಆರಂಭವನ್ನೇ ಮೊಟಕುಗೊಳಿಸ್ತಾನೆ, ನಿಲ್ಲಿಸಿಬಿಡ್ತಾನೆ, ಬೇಡ ಅಂತಾನೆ. ಇಷ್ಟೇ. ಕೆಲವರು ಹಿಂಜರಿತಾರೆ, ಕೆಲವರು ಮುಂದುವರಿತಾರೆ. ಇದು ಅವರದ್ದೇ ಆಗಿರತಕ್ಕಂಥ ಸ್ವಭಾವ, ವ್ಯವಸ್ಥೆ ಎಲ್ಲ ಒಂದೇ ನಮೂನೆ ಇಲ್ಲ ಅಂತಾನೆ. ಹೆಚ್ಚಿನವರೆಲ್ಲ ಹೋರಾಟದಲ್ಲಿ ತಮ್ಮ ಜೊತೆ ಬಂದವರನ್ನು ಕೈ ಕೈ ಕೊಟ್ಟು ಓಡ್ತಾರೆ, ಕೈ ಬಿಟ್ಟು ಓಡ್ತಾರೆ. ಇದು ವಿಚಿತ್ರ ಅಂತಾನೆ. ಕೆಲವರು ಓಡುವುದರಿಂದ ಲಾಭ ಏನಾಯಿತು? ಓಡುವುದರಿಂದ ಇನ್ನೊಬ್ಬರಿಗೆ ಕೈ ಕೊಟ್ಟಾಗಾಯ್ತು ಅಷ್ಟೇ, ಮತ್ತೇನು. ಆಸ್ತಾಯ ಅಸ್ವರ್ಗ್ಯ ಮಧ್ವಾನಂ ಸಹಾಯಾನ್ ವಿಷಮೆ ತ್ಯಜನ್. ವಿಷಮ ಪರಿಸ್ಥಿತಿಯಲ್ಲಿ ಒಟ್ಟು ಸೇರಿಕೊಂಡು ಹೋರಾಟಕ್ಕೆ ಹೋದವರು ನಡುವೆ ಹಿಂದೆ ಓಡ್ತಾರಲ್ಲ, ಕೈ ಕೊಡ್ತಾರಲ್ಲ, ಅವರಿಗೆ ಸ್ವರ್ಗದ ದಾರಿ ಇಲ್ಲ, ತಪ್ಪಿದೆ, ಅವರಿಗೆ ಬೇಡ, ಇಲ್ಲ ಆಯ್ತು ಅವರಿಗೆ. ಅವ್ರು ಹೋಗುತ್ತಿರುವಾಗ ಹೋರಾಟದಲ್ಲಿ ಎದುರುಗೊಂಡಾಗ ಅವರಿಗೆ ಸಿಗುವಂಥದ್ದು ಸತ್ತರ ಸ್ವರ್ಗ. ಅದು ಹಿಂಜರಿದದ್ರಿಂದ ಸ್ವರ್ಗದ ದಾರಿಯನ್ನು ತಪ್ಪಿಸಿಕೊಂಡವರು ಎಷ್ಟು ಹೆಚ್ಚಿಗೆ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ, ಅವರು ಸೋತದ್ದು ಮಾತ್ರ ಅಲ್ಲ, ಅವರ ಜೊತೆಯಲ್ಲಿ ಓಡ್ತಾ ಇರೋರನ್ನು ಕೈ ಕೊಟ್ಟು ಬಂದ್ರಲ್ಲ, ಬಿಟ್ಟು ಬಂದ್ರಲ್ಲ, ಅದರಿಂದ ಅವರಿಗೆ ದೊಡ್ಡ ಅನಾಹುತ ಆಗ್ತದೆ.
ಗೆಳೆಯರಿಗೆ ಕೈಕೊಟ್ಟವರು ಹೋರಾಟದಲ್ಲಿ ಒಟ್ಟು ಸೇರಿಕೊಂಡು ಹೋದಲ್ಲಿ ಎಷ್ಟೋ ಜನ ಹಿಂದೆ ಬರುವವರು, ಮುಂದೋದವರಿಗೆ ಬೆಂಬಲವನ್ನು ಕೊಡದೆ ಒಟ್ಟು ಜನ ಇದ್ದಾಗ ಹೋರಾಟದಲ್ಲಿ ಗೆಲ್ಲಬಹುದಿತ್ತು. ಅರ್ಧಕ್ಕೆರ ಜನ ಹಿಂದೋದ್ರಿಂದ ಉಳಿದವರೆಲ್ಲ ಸೋತರು. ಇವರು ಓಡಿಯೇ ಸೋತರು, ಅವರು ಸ್ವಲ್ಪ ಅದರಿಂದ ಸೋತರು. ಅದೇ ಇವರು ಪೂರ ಇದ್ರೆ ಖಂಡಿತವಾಗಿ ಗೆಲ್ಲಬಹುದು. ಹಾಗಾಗಿ ಸಹಾಯಕರಿಗೆ ಕೈಕೊಟ್ಟ ವಿಷಮ ಪರಿಸ್ಥಿತಿಯಲ್ಲಿ ಅಂದಾಗ ಅಂತವನು ಎಲ್ಲಿ ಹೋಗ್ತಾನೆ, ಎಲ್ಲಿ ಉದ್ಧಾರ ಆಗ್ತಾನೆ? ಮಾಸ್ಮತಾತ ಮಾಸ್ಮತಾನ್ನ ತಾದೃಶಾಂತಾತ ಜನಿಷ್ಠಾ ಪುರುಷಾಧಮಾನ್. ಭೀಷ್ಮರು ಹೇಳ್ತಾರೆ ಧರ್ಮರಾಜನ ಹತ್ರ, ಅಲ್ಲಯ್ಯ ಅಂತ ಮಕ್ಕಳನ್ನು ಅಂತವರನ್ನು ಹೆರುವುದೇ ಬೇಡ, ಅಂತವರನ್ನು ಹುಟ್ಟಿಸುವುದೇ ಬೇಡ, ಅಂತವರು ಬದುಕುವುದು ಬೇಡ, ಅಂತವರು ಇರುವುದು ಬೇಡ, ಅಂತವರು ಬೇಡ ನನಗೆ ದೇಶದಲ್ಲಿ. ಯಾರು ಸಹಾಯಕರಿಗೆ ಕೈಕೊಟ್ಟು ತಾವು ಹಿಂಜರಿದು ಓಡ್ತಾರೆ, ಬದುಕುಗೋಸ್ಕರ ಒಪ್ಪಿದವರನ್ನು ಬಿಟ್ಟಿರ್ತಾರೆ, ನೋಡಿ ಎಷ್ಟು ಹಾನಿ ನೋಡಿ. ಅದೇ ಅವರು ನಾಲ್ಕು ಜನ ಒಟ್ಟಿದ್ದಾಗ ಖಂಡಿತವಾಗಿ ಗೆಲ್ಲಬಹುದಿತ್ತು. ಸಂಶಯಗೊಂಡು ತಮ್ಮ ಪ್ರಾಣವನ್ನು ಉಳಿಸಲೋಸುಗ ಉಳಿದವರ ಪ್ರಾಣವನ್ನು ಬಿಟ್ಟೋದ್ರು. ನಿಜವಾಗಿ ಕೆಚ್ಚದಿಂದ ಹೋರಾಡಿದವರು ಉಳಿದ ನಾಲ್ವರಿದ್ದಾರೆ, ಆದ್ರೆ ಕೈಲಾಗದೆ ಸಾಯ್ತಾರೆ. ಇದು ತಪ್ಪು ಅಂತಾನೆ, ಬಹಳ ದೊಡ್ಡ ತಪ್ಪು ಅಂತಾನೆ. ಒಟ್ಟಿಗೆ ಬಂದವರಿಗೆ ಕೈಕೊಟ್ಟು ಹೋಗುವಂಥದ್ದು ಇಂಥವರು ಬೇಡ ನಮಗೆ ಅಂತಾನೆ. ಏ ಸಹಾಯ ರಣಹಿತ್ವ ಸ್ವಸ್ತಿಮಂತೋ ಗೃಹಾನ್ಯಯು ಅಸ್ವಸ್ತಿತೇಭ್ಯ ಕುರುವಂತಿ ದೇವಾ ಇಂದ್ರ ಪುರೋಗಮ. ಅವರು ಕೈಕೊಟ್ಟು ಸಹಾಯಕರಿಗೆ, ಹತ್ತಿರಿದ್ದವರಿಗೆ, ನಂಬಿ ಬಂದವರಿಗೆ, ಒಟ್ಟಿದ್ದವರಿಗೆ ಕೈಕೊಟ್ಟವರೇನು ಬದುಕಬೇಕು ಎಂದು ಓಡಿದ್ರು. ಹ ತಮಗೆ ಒಳ್ಳೇದಾಗಲಿ ಅಂತ ಮನೆಗೆ ಓಡಿದ್ರಲ್ಲ, ದೇವತೆಗಳು ಅವನಿಗೆ ಒಳ್ಳೇದು ಮಾಡುವುದಿಲ್ಲ ಅಂತ. ಅಸ್ವಸ್ತಿ ದೇಭ್ಯ ಕುರುವಂತಿ ದೇವಾ, ದೇವತೆಗಳು ಅವನಿಗೆ ಮುನಿಸಿಕೊಳ್ತಾರೆ. ಇಂದ್ರ ಪುರೋಗಮ, ಹೋರಾಟದಲ್ಲಿ ಸ್ವರ್ಗ ಸಿಗುವುದು ಇಂದ್ರನ ಅತಿಥಿ ಆಗುವುದಲ್ವಾ, ಆದ್ರಿಂದ ಇಂದ್ರ ಮುಖ್ಯವಾಗಿಟ್ಟುಕೊಂಡು ಉಳಿದ ದೇವತೆಗಳೆಲ್ಲವನಿಗೆ ಸೊಪ್ಪು ಹಾಕ್ತಾರೆ, ಒಪ್ಪಿಕೊಳ್ಳುವುದಿಲ್ಲ. ಅಪ್ಪಿಕೊಂಡವನನ್ನು ಬಿಟ್ಟು ಬಂದದ್ದಕ್ಕಾಗಿ ಅವನದು ತಪ್ಪನ್ನು ಹೇಳಿಬಿಡ್ತಾರೆ. ಇದರಿಂದ ಅವನಿಗೆ ಘಾಸಿ ಆಗ್ತದೆ, ಹೇಸಿಗೆ ಆಗ್ತದೆ, ಒಳ್ಳೇದಾಗುವುದಿಲ್ಲ. ಮನೆಗೆ ಓಡಿದವನು ಬದುಕಲೋಸುಗ ಹೇಡಿಯಾಗಿ ನಿಂತವ, ಅವನಿಗೆ ದೇವತೆಗಳ ವಿಕೋಪ ಅಂಟಿಕೊಳ್ಳುತ್ತದೆ ಅಂತ, ಇಷ್ಟಪಡುವುದಿಲ್ಲ ದೇವತೆಗಳು ಅಂತಾನೆ. ತ್ಯಾಗೇನಯಃ, ನಿಜವಾಗಿ ತನ್ನೊಡ್ಡಿ ಬಂದವರು ಅಂತವರನ್ನು ಸಹಾಯ ಕೊಡದೆವರು. ತ್ಯಾಗೇನಯ ಸಹಾಯಾನಾಂ ಸ್ವಾನ್ ಪ್ರಾಣಾನ್ ತ್ರಾತುಮಿಚ್ಛತಿ ತಮ್ಮ ಹನ್ಯು ಕಾಷ್ಟಲೋಹ ಇರುವ ದಹೇ ಇರುವ ಕಟಾಗ್ನಿನ ಪಶುವದ್ ಮಾರೇ ಇರುವ ಕ್ಷತ್ರಿಯ ಯೇಸ್ಯು ಈ ದೃಶ್ಯ.
ಯುದ್ಧದಲ್ಲಿ ಸಹಾಯಕರನ್ನು, ತಮ್ಮೊಟ್ಟಿ ಬಂದವರನ್ನು ಬಿಟ್ಟುಕೊಂಡು ಯಾರು ಮನೆಗೆ ಓಡಿದ್ದಾರೆ, ತಮ್ಮ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರ ಸ್ವಾನ್ ಪ್ರಾಣಾಂತರಾತಮಿಚ್ಛತಿ, ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಸಹ ಯಾರು ತನ್ನವನ ಜೊತೆಯಲ್ಲಿದ್ದವರನ್ನು ಬಿಟ್ಟು ಓಡ್ತಾನೆ ಅವನನ್ನು ಉಳಿದ ಕ್ಷತ್ರಿಯರು ಖಂಡಿತ ಹೊಡಿತಾರೆ. ಇವನು ಈ ರೀತಿಯಾಗಿ ಕೈ ಕೊಡುವವ ಸ್ವಾಮಿ ಹೇಳಿಕೊಂಡು ತಮ್ಮ ಹನ್ಯು ಯಾವುದರಿಂದ ಯುದ್ಧದಲ್ಲಿ ಎಳೆದು ತಂದು ಯುದ್ಧ ಮಾಡಿಸಿ ಅಲ್ಲ, ಬಡಿಗೆಯಲ್ಲಿ ಬಡಿದು, ಕತ್ತಿಯಲ್ಲಿ ಹೊಡೆದು, ಇನ್ನೇನೋ ರೀತಿಯಲ್ಲಿ ಬೆಂಕಿಯಾಗಿ ಬೇಕಾದ್ರೆ, ಇಲ್ಲ ಪ್ರಾಣಿಯಂತೆ ಎಳೆದು ಕೊಚ್ಚಿಕೊಂಡಾರು ಹೇಸಿಗೆ. ಅದರಿಂದ ಕ್ಷತ್ರಿಯರು ಯಾರನ್ನು ಸಹ ಹೇಡಿಗಳನ್ನು, ಕೈ ಕೊಡುವವರನ್ನು, ನಡುವೆ ಬಿಟ್ಟು ಓಡುವವರನ್ನು ಸಹಿಸುವುದಿಲ್ಲ, ಒಪ್ಪುವುದಿಲ್ಲ. ಇದು ಅಧರ್ಮ. ಅಧರ್ಮ ಕ್ಷತ್ರಿಯಸ್ಯೈಷಃ. ಮನೆ ಹೋಗಿ ಎಂತ ಮಾಡ್ತಾನವ? ಮನೆ ಹೋಗಿ ಮಲಗ್ತಾನೆ, ಮತ್ತೆ ಹೇಳ್ತಾನೆ, ಮತ್ತೆ ಮಲಗ್ತಾನೆ, ಮತ್ತೆ ಹೋರಾಟಕ್ಕೆ ಬರುವುದಿಲ್ಲ, ಮತ್ತೆ ಒಂದಿನ ಮಲಗ್ತಾನೆ ಮಲಗ್ತಾನೆ ಅಲ್ವಾ? ಕ್ಷತ್ರಿಯನಿಗೆ ಇದು ಸರಿ ಇಲ್ಲ. ಕ್ಷತ್ರಿಯಸ್ಯ ಅಧರ್ಮ ಕ್ಷತ್ರಿಯಸ್ಯೈಷಃ ಯಹ ಶಯ್ಯಾಮರಣಂ ಭವೇತ್. ಹಾಸಿಗೆಯಲ್ಲಿ ಬಿದ್ದು ಸಾಯುವುದುಂಟಲ್ಲ, ಕ್ಷತ್ರಿಯನಿಗೆ ಹೇಳಿಸಿದ ಮರಣ ಅಲ್ಲ. ಅವನ ರಣಾಂಗಣದಲ್ಲಿ ಧರ್ಮಕ್ಕೋಸ್ಕರ ಹೋರಾಡಿ ಪ್ರಾಣವನ್ನು ಬಿಡುವುದು ಅವನ ಮರಣ. ಹಾಸಿಗೆಯಲ್ಲಿ ಸಾಯಬಾರದವನು, ಮನೆಗೆ ಓಡಿ ಹೋಗಿ ಬದುಕುವುದಲ್ಲ ಅವನ ಹೆಸರು. ವಿಸರ್ಜನ್ನ ಶ್ಲೇಷ್ಮ ಬಿತ್ತಾನಿ ಕೃಪಣಂ ಪರಿದೇವಯನ್. ಎಷ್ಟು ಕಷ್ಟ ಹೇಳ್ತಾನೆ ನೋಡಿ. ಹಾಸಿಗೆಯಲ್ಲಿ ಹೇಸಿಗೆಯಾಗಿ ಸಾಯುವುದು ಅಂದ್ರೆ ಎಷ್ಟು ಗಲೀಜು ಕೇಳಿದರೆ, ಬೊಬ್ಬೆ ಹೊಡಿತಾ ಇರ್ತಾನೆ, ಮಲಮೂತ್ರಗಳ ವಿಸರ್ಜನೆ ಆಗ್ತಾ ಇರ್ತದೆ, ಎದ್ದೋಗ್ಲಿಕ್ಕೆಲ್ಲ ಬರುವುದಿಲ್ಲ, ಮೂಗಿನಲ್ಲಿ ಸಿಂಬಳ ಇಳಿತಾ ಇರ್ತದೆ, ಬಾಯಿಯಲ್ಲಿ ಜೊಲ್ಲು ರಸ ಬೀಳ್ತಾ ಇರ್ತದೆ, ಗಲೀಜು ಬಟ್ಟೆಗೆ ಒರೆಸಿಕೊಳ್ತಾನೆ, ಯಾರು ಶುದ್ಧಗೊಳಿಸುವವರಿಲ್ಲ. ಇಂಥ ಹೇಸಿಗೆಯಾಗಿ ಬಿಡ್ತಾನೆ ಮನೆಯಲ್ಲಿ ಕೂತವ, ಹೇಸಿಗೆಯಾಗಿ ಸಾಯ್ತಾನೆ ಹಾಸಿಗೆಯಲ್ಲಿ. ವೀರನಾಗಿ ಶೂರನಾಗಿ ಕಾದಾಟವನ್ನು ಕೊಡಬೇಕು ಅಂತಾನೆ. ಇದು ಒಳ್ಳೆ ಮರಣ ಅಲ್ಲ ಅಂತಾನೆ. ಮೈಯಲ್ಲಿ ಗಾಯ ಇಲ್ಲದೆ ಸಾಯುವುದು ಒಳ್ಳೇದಲ್ಲ ಅಂತಾನೆ. ಅವೀಕ್ಷತೇನ ದೇಹೇನ ಪ್ರಳಯಂ ಯೋಧಿ ಗಚ್ಚತಿ. ಬಹಳ ಚೆನ್ನಾಗಿ ಹೇಳ್ತಾನೆ. ಚಂದವಾದ ಮೈಯಲ್ಲಿ ಸತ್ತಂತೆ, ಅಯ್ಯೋ ಹೇಸಿಗೆ ಕ್ಷತ್ರಿಯ ಅಂತ. ಮೈ ಗಾಯ ಇರ್ಬೇಕಂದ್ರೆ ಸಾಯುವಾಗ ಎಷ್ಟು ಹೋರಾಡಿದ, ಎಷ್ಟು ಜೋರಾಗಿ ಕಾದಾಡಿದ್ದ ಅಂತ. ಹಾಗಾಗಿ ಶುದ್ಧವಾದ ಮೈಯಿಂದ ಸತ್ತವನು ಯಾರಿದ್ದಾನೆ ಅವನು ಕ್ಷತ್ರಿಯ ಅಲ್ಲ ಲೆಕ್ಕಾಚಾರ. ಕ್ಷತ್ರಿಯ ನಾಸ್ ಕ್ಷತ್ರಿಯೋ ನಾಸ್ಯ ತತ್ಕರ್ಮ ಪ್ರಶಂಸಂತಿ ಪುರಾವಿದ. ಶಾಸ್ತ್ರಕಾರ ಅವನನ್ನು ಹೊಗಳುವುದಿಲ್ಲ. ಹೇಸಿಗೆಯಾಗಿ ಹಾಸಿಗೆಯಲ್ಲಿ ಸತ್ತ ಹೇಳಿಕೊಂಡು ನಾಚಿಕೆ ಪಡ್ತಾರೆ. ಶೂರನಾದವ ಬಹಳ ಜೋರಾಗಿ ಕೊನೆ ಹೊತ್ತಿನಲ್ಲಿ ದೀಪ ಬಹಳ ಜೋರಾಗಿ ಉರಿದು ಶಾಂತಗೊಳ್ಳುವಂತೆ ಬಹಳ ಜೋರಾಗಿ ಕಾದಾಟ ಮಾಡಿ ಸಾಯಬೇಕಾದ್ದು ಇದು ಒಳ್ಳೆಯದಿಲ್ಲ ಅಂತ.
ಸಾಯುವಾಗ ಮನುಷ್ಯ ಬೊಬ್ಬೆ ಆಡ್ಕೊಂಡಾಗ್ತಾನೆ ಅಲ್ಲಿ ಬಿದ್ದವ. ಇದಂಗ್ರಚ್ರಂ ಅಹೋ ದುಃಖಂ ಪಾಪೀಯ ಇತಿ ನಿಷ್ಠನನ್, ಬೊಬ್ಬೆ ಹಿಡಿತಾ ಇರ್ತಾನೆ, ಅಯ್ಯೋ ದುಃಖ ಆಗ್ತದೆ, ನೋವಾಗ್ತದೆ. ಅಲ್ಲ, ಹೋರಾಟ ಮಾಡುವಾಗ ದುಃಖ ಹೋಗಿರ್ತದೆ, ಇಲ್ಲಲ್ಲ. ಅದು ತಪ್ಪಿಸಿಕೊಂಡು ಮನೆಯಲ್ಲಿ ಬಿದ್ದುಕೊಂಡಾಗ, ಮುದುಕನಾದಾಗ, ಸಾಯ್ಲಿಕ್ಕೆ ಹೋದಾಗ ಅಯ್ಯೋ ಕಷ್ಟ ಆಗ್ತದೆ, ಹೇಸಿಗೆ ಆಗ್ತದೆ, ಬಹಳಷ್ಟು ಪಾಪ ಇರ್ತದೆ, ಆಗ ಪ್ರಜ್ಞೆಗಳು ಮೂಡುತ್ತವೆ, ಮತ್ತೇನ್ ಮಾಡ್ಲಿಕ್ಕೆ ಆಗ್ತದೆ. ಪ್ರತಿಧ್ವಸ್ತ ಮುಖ ಪೂತಿ, ಎಲ್ಲ ಕುಳಿತೋದ ಮೋರೆ ಅವನದ್ದು, ಏನು ಸರಿ ಇಲ್ಲ, ಹಲ್ಲುಗಳು ಬಿದ್ದೋಗಿರ್ತಾವೆ, ಕಿವಿ ಕೇಳುವುದಿಲ್ಲ ಸರಿಯಾಗಿ, ನೆರಿಗೆಗಳು ಬಂದಿರ್ತಾವೆ, ಕಣ್ಣು ಕಾಣುವುದಿಲ್ಲ, ಕುತ್ತಿಗೆಯಲ್ಲಿ ಗುರುಗುರಾಯ್ತೆ, ಸೌಂಡ್ ಬರುವುದಿಲ್ಲ ಸರಿಯಾಗಿ, ದಮ್ಮು ತೆಗಿಲಿಕ್ಕೆ ಆಗುವುದಿಲ್ಲ ಅವನಿಗೆ, ಕೈಕಾಲು ಮೇಲೆ ಎತ್ತಲಿಕ್ಕೆ ಆಗುವುದಿಲ್ಲ, ಒಂದಕ್ಕೆರಡಕ್ಕೆ ಮಾಡುವುದರಲ್ಲಿ ಅವನು ಅಸಮರ್ಥನಿರ್ತಾನೆ, ಉಣ್ಣುವುದಂತೂ ಬಿಡುವುದಿಲ್ಲ, ತಿನ್ನುವುದಂತೂ ಕೇಳುವುದಿಲ್ಲ. ಹೀಗಾಗಿ ಬಹಳ ಹೇಸಿಗೆಯವನಾಗಿ ಬಿದ್ದುಕೊಳ್ಳುತ್ತಾನೆ. ಪ್ರತಿಧ್ವಸ್ತ ಮುಖ ಪೂತಿ ಅಮರ್ತ್ಯಾನ್ ಬಹುಶೋಚಯನ್, ತನ್ನ ಜನರನ್ನು ಯೋಚನೆ ಮಾಡ್ತಾನೆ. ಒಟ್ಟಿದ್ದವರು ಅಮಾತ್ಯಾನ್, ತನ್ನ ಒಟ್ಟಿಗಿದ್ದವರು ಮಂತ್ರಿಗಳು, ಪರಿಚಾರಕರು, ಸೇವಕರು, ಇವರ ಬಗ್ಗೆ ಎಲ್ಲ ನೆನಪಿಸ್ತಾನೆ, ಅಯ್ಯೋ ಅಯ್ಯೋ ಹೇಳಿಕೊಂಡು. ಆದ್ರೆ ಏನಾಗ್ತದೆ ಹೇಳ್ತಾನೆ, ಅರೋಗಾಣಾಂ ಸ್ಪೃಹ್ಯತೆ, ನನಗೆ ರೋಗ ಇಲ್ಲದೆ ಇದ್ರೆ ಚೆನ್ನಾಗಿರ್ತಿತ್ತು, ಕೈಕಾಲು ಗಟ್ಟಿದ್ರೆ ಒಳ್ಳೇದಿತ್ತು, ಪ್ರತಿಯೊಬ್ಬ ಹೇಳುದಾಗೆ. ಕಿವಿ ಕೇಳುವುದಿಲ್ಲ ಈಗ, ಕೇಳಿದ್ರೆ ಒಳ್ಳೇದಿತ್ತು, ಕಣ್ಣು ಕಾಣುವುದಿಲ್ಲ ಅಂತಾನೆ, ಹಲ್ಲು ಬಿದ್ದು ಹೋಗಿದೆ ತಿನ್ಲಿಕ್ಕೆ ಆಗುವುದಿಲ್ಲ ಅಂತಾನೆ, ಕೈಕಾಲು ಶಕ್ತಿ ಇಲ್ಲ ನಡಿಲಿಕ್ಕೆ ಆಗುವುದಿಲ್ಲ ಅಂತಾನೆ, ಮಾತಾಡ್ಲಿಕ್ಕೆ ಬಾರದಿದ್ರು ಬೊಬ್ಬೆ ಹೊಡ್ಕೊಳ್ತಾನೆ ಹಲ್ಲು ಬಿದ್ದಿದ್ರು. ಹೀಗಾಗಿ ಎಲ್ಲ ಇಂದ್ರಿಯಗಳು ಕೈಕೊಟ್ಟಿರ್ತಾವೆ, ಎಲ್ಲ ಇಂದ್ರಿಯಗಳ ಪಾಠವನ್ನು ಬಯಸ್ತಾನೆ. ಅರೋಗಾಣ ಸ್ಪೃಹ್ಯತೆ ಮುಹುಹು ಮೃತ್ಯುಮಪೀಚ್ಛತಿ, ಕೆಲವೊಮ್ಮೆ ಸಂಕಟ ಜೋರಾಗಿ ಈಗ ಸತ್ರೆ ಒಳ್ಳೇದು ಅಂತಾನೆ, ಅದು ಸಾಯುದಿಲ್ಲ. ಮನುಷ್ಯನಿಗೆ ಬದುಕಬೇಕು ಅಂದಾಗ ಸಾವು ಮಾತಾಡಿಸ್ತದೆ, ಸಾಯ್ಬೇಕು ಅಂದಾಗ ಯಾರು ಬರುದಿಲ್ಲ, ಮೃತ್ಯು ದೇವತೆ ಬರದೆ, ಅದಕ್ಕೆ ಬೇರೆ ಕೆಲಸ ಇರ್ತದೆ. ಸಂಕಟ ಪಡು ಪಡು ಅಂತದೆ, ಬೇಕು ಅಂತ ಇಷ್ಟಪಟ್ಟಿಯಲ್ಲ, ಒದ್ದಾಟ ಪಡುವಾಗ ಮನುಷ್ಯ ಸಾಯ್ಬೇಕು ಅಂತಾನೆ. ಸರಿ ಇದ್ದಾಗ ಬದುಕು ಅಂತ ಬೊಬ್ಬೆ ಹಿಡಿತಾನೆ, ಸರಿ ಇದ್ದಾಗ ಒಳ್ಳೆ ಕೆಲಸ ಮಾಡಿದ್ನ ಹೇಳ್ತಾನೆ. ಎಷ್ಟು ಚೆನ್ನಾಗಿ ಟ್ರೂ ಪಿಕ್ಚರ್ ಕೊಡ್ತಾನೆ ನೋಡಿ, ಸಾಯುವ ಪರಿಸ್ಥಿತಿ ಹೇಗಿರ್ತದೆ ಮನುಷ್ಯನದ್ದು ಅಂತ. ಬೇಕು ಹೇಳ್ತಾನೆ, ಬೇಡ ಹೇಳ್ತಾನೆ, ಸಾವು ಬೇಕು ಅಂತಾನೆ, ಬೇಡ ಅಂತಾನೆ, ಆರೋಗ್ಯ ಇರಲಿ ಅಂತಾನೆ, ಆಗುವುದಿಲ್ಲ ಅಂತಾನೆ. ಯಾವ ಇಂದ್ರಿಯಗಳ ರೋಗವನ್ನು ಪರಿಹಾರ ಮಾಡಿದ್ರು, ಎಷ್ಟು ದೊಡ್ಡ ಔಷಧಗಳನ್ನು ಎಷ್ಟು ದೊಡ್ಡ ಆಸ್ಪತ್ರೆಗಳಲ್ಲಿ ಹೋಗಿ ನಿಂತು ಬಂದ್ರು, ಇವನಿಗೆ ಗೊತ್ತಿದೆ ತಾನೆಷ್ಟು ಕಂಡಮ್ಮಾಗಿದ್ದೇನೆ, ತಾನೆಷ್ಟು ದುರಸ್ತಿ ಯೋಗ್ಯನಲ್ಲ ಇದ್ದೇನೆ, ಎಲ್ಲ ಗೊತ್ತಿದೆ. ಹಳೆ ಗಾಡಿಯನ್ನು ನೀವು ಎಷ್ಟು ಸರ್ತಿಯಿಂದ ಸರಿ ಮಾಡ್ತೀರಿ, ಎಷ್ಟು ಸಮಯದವರೆಗೆ ಅದು ಸರಿಯಾಗಿರುತ್ತದೆ, ಸರಿಯಾದ ತಕ್ಷಣ ನೀವು ಎಷ್ಟು ಅದರ ಮೇಲೆ ಫೈತ್ ಇಟ್ಕೊಂಡು ಸರಿ ಇದೆ ಎಂದು ಓಡ್ತೀರಿ. ಯಾಕೆ ಮೊದಲೇ ಗೊತ್ತಿದೆ ನಿಮಗೆ ಇದು ಹಾಳು ಗಾಡಿ ಅಂತ, ಲಗಾಡಿ ಹೋಗಿದೆ ಅಂತ. ಹಾಗಾಗಿ ನಮ್ಮ ದೇಹ ನಮೂನೆ ಒಂದು ಗಾಡಿ ನಮ್ಮ ಜೊತೆಯಲ್ಲಿ ಬರ್ತಾ ಉಂಟು.
ಹತ್ತೈವತ್ತು ಎಪ್ಪತ್ತೆಂಬತ್ತು ವರ್ಷಗಳಾಗಿರ್ತವೆ ಅವುಗಳಿಗೆ, ಎಲ್ಲ ಸವೆದು ಹೋಗಿದೆ, ಎಲ್ಲ ಬೇರೆ ಬೇರೆ ಅದಕ್ಕೆ ಹಾಕಿ ಆಗಿದೆ, ಸ್ಕ್ರೂಗಳನ್ನು, ವಾಷರ್ಗಳನ್ನು, ನಟ್ಗಳನ್ನು ಎಲ್ಲ. ಮತ್ತೆ ಪುನಃ ಇವನಿಗೆ ಆಸೆ, ಅದರಲ್ಲಿ ಏನಾದ್ರೂ ನಡಿಲಿಕ್ಕೆ ಆಗ್ತದ ಉಂಟ ನೋಡುವ ಅಂತ. ಏನಿಲ್ಲ ಅಂತಾನೆ, ಬರೀ ಗಲೀಜು ಅಂತಾನೆ, ಉಪಯೋಗ ಇಲ್ಲದ ಕೆಲಸ ಅಂತಾನೆ. ಹೀಗಾಗಿ ಪ್ರತಿಧ್ವಸ್ತ ಮುಖ ಪೂತಿ ಅಮಾತ್ಯಾನ್, ಹತ್ತಿರ ಇರುವವರು ಅದು ಹೇಳಿದರು, ರಾಜನಿಗೆ ಮಂತ್ರಿಗಳು, ಮನೆ ಮಂದಿಯಲ್ಲಿ ಮನೆ ಮಂದಿಗಳು ಅಷ್ಟೇ ಸಾಯುವಾಗ. ಅಂದ್ರೆ ಇದು ಮನುಷ್ಯರ ಪಾಡು ಒಂದೇ ನಮೂನೆ ಎಲ್ಲರಿಗೆ. ರಾಜರಿಗಾದ ಸುತ್ತಮುತ್ತಲಿನವರು, ಮಂತ್ರಿಗಳು, ಸೇನಾಪತಿಗಳು, ಕೆಲಸದವರು ಎಲ್ಲ. ಇಲ್ಲಿ ಮನೆಯಲ್ಲಿ ಆದ್ರೆ ಅವರದ್ದೇ ಮಕ್ಕಳು, ಮಂದಿ ಇತ್ಯಾದಿ ಮಂದಿಗಳು, ಸಂಬಂಧಿಗಳು. ಬೊಬ್ಬೆ ಹೊಡಿತಾನೆ, ಯೋಚನೆ ಮಾಡ್ತಾನೆ. ಹೀಗೆಲ್ಲ ನಿಜವಾಗಿ ವೀರ ಈ ನಮೂನೆಯಾದ ಸಾವಿಗೆ ಇಷ್ಟಪಡುವುದಿಲ್ಲ. ವೀರಃ ದೃಪ್ತಃ ಮನಸ್ವೀಚ ನೇದೃಶಂ ಮೃತ್ಯುಮರ್ಹತಿ. ಅವನು ಈ ಬಗೆಯ ಸಾವು ಬೇಡ ಅವನಿಗೆ. ಅವನು ವೀರ ಇದ್ದಾನೆ, ಅವನು ಭಾರಿ ಅಭಿಮಾನಿ ಇದ್ದಾನೆ, ಅವನು ಭಾರಿ ಸೊಕ್ಕಿನವಿದ್ದಾನೆ, ಪೌರುಷವಂತನಿದ್ದಾನೆ, ಪ್ರಯತ್ನಶೀಲ ಇದ್ದಾನೆ. ಅಂತವನಿಗೆ ರಣಾಂಗಣದ ವೃತ್ತಿ ಬೇಕಂತ, ಹೋರಾಟದಲ್ಲಿನ ಗತ್ತು ಬೇಕಂತೆ ಅವನಿಗೆ. ಇದು ಹೇಡಿಗಳು, ತಲೆಕೆಟ್ಟವರು, ಕೈಲಾಗದವರು, ಅಭಿಮಾನ ಶೂನ್ಯರು, ಸ್ವಾಭಿಮಾನಿಗಳಲ್ಲ, ಅಭಿಮಾನ ಶೂನ್ಯರು ಈ ನಮೂನೆ ಇರ್ತಾರೆ. ಹೀಗೆ ಯುದ್ಧದ ಪ್ರಕರಣದಲ್ಲಿ ಬರುವ ಕ್ಷತ್ರಿಯರ ಸ್ವಧರ್ಮದ ನೆಲೆಯಲ್ಲಿ ಹೇಳಿಕೊಂಡಾಗಲೂ ಭೀಷ್ಮ ಜನಸಾಮಾನ್ಯನೆಯನ್ನು ಪ್ರವೃತ್ತಿಗೊಳಿಸುವಲ್ಲಿ ಅವರವರ ಧರ್ಮದಲ್ಲಿ ನೀನು ಜೀವನದಲ್ಲಿ ಹೋರಾಡಿ ಸಮಸ್ಯೆಗಳನ್ನು ಎದುರಾಗಿಸಿ ಶುದ್ಧವಾದ ವೀರಃ ದೃಪ್ತಃ ಮನಸ್ವೇಚ ಅಂತ ಪರಿಪೂರ್ಣವಾದ ಮನಸ್ಸನ್ನು ಮನಮನ ಭವ ಮದ್ಭಕ್ತ ಮಧ್ಯಾಜಿ ಹೇಳಿದಾಗೆ ಭಗವಂತನ ಮೇಲಿನ ಪೂರ್ಣ ಮನಸ್ಸಿನಿಂದ ಒಳ್ಳೆ ಶಾರೀರಿಕವಾದ, ಮಾನಸಿಕವಾದ, ವಾಚಿಕವಾದ ಪೂರ್ಣ ಸಾಮರ್ಥ್ಯ ವಿಶೇಷಗಳಿಂದ ಸಾವನ್ನು ಬಯಸಬೇಕು ಹೊರತು ಅಂತಹ ಶೂರ ಹಾಗಿರ್ತಾನೆ, ಹೇಡಿ ಹೀಗಿರ್ತಾನೆ. ಮನೆಗೆ ಓಡಿದವ, ಹಾಸಿಗೆ ಹಿಡಿದವ, ಆಗ ಸಾಯುವಾಗ ಬೊಬ್ಬೆ ಹೊಡಿತಾನೆ, ಆದ್ರೂ ನೆಮ್ಮದಿಯ ಸಾವು ಬರುತ್ತಾ? ಅಲ್ಲಿಯೂ ಬರುವುದಿಲ್ಲ. ಅವನನ್ನು ಗಾಯಗಳು ಮಾತಾಡಿಸುವುದಿಲ್ಲ, ಆದರೆ ರೋಗಗಳು ಗಾಬರಿ ಪಡಿಸುತ್ತವೆ ಸಾಯಲು ಹೋದಾಗ. ಹೀಗಾಗಿ ಕ್ಷತ್ರಿಯನ ವೀರತನದ ಹೋರಾಟದಲ್ಲಿರತಕ್ಕ ಬಗೆ ಹೇಗಿರುತ್ತದೆ, ಎಂಥವನು ಅರ್ಹನಾಗಿರ್ತಾನೆ ಯಾವುದಕ್ಕೆ ಮರಣಕ್ಕೆ ಅಂತ ಇನ್ನೂ ಅನೇಕ ಪ್ರಕಾರಗಳ ಮಾತುಗಳನ್ನು ಭೀಷ್ಮರು ಧರ್ಮರಾಜನಿಗೆ ಹೇಳುತ್ತಾನೆ. ಧರ್ಮರಾಜ ಮತ್ತು ತನ್ನ ಪ್ರಶ್ನೆಯನ್ನು ಉಳಿಸಿಕೊಂಡದ್ದನ್ನು, ಈ ನಮೂನೆ ಹೋರಾಟದಲ್ಲಿ ಬರತಕ್ಕಂಥ ಲೋಕ ಯಾವುದು ಎನ್ನುವುದರ ಬಗ್ಗೆ ಮತ್ತು ಆತ ಚಿಂತನೆಗೈದಾಗ ಮತ್ತೊಂದಿಷ್ಟು ಇಂದ್ರದೇವನು ಮಾತಾಡಿದ, ಇಂದ್ರದೇವನು ಸೇರಿಕೊಂಡ ಮಾತಿನಲ್ಲಿ ಅಂಬರೀಷನ ಉಪಾಖ್ಯಾನದಲ್ಲಿ ಬಂದ ಕೆಲವು ಮಾತುಗಳನ್ನು ಮತ್ತೆ ಆತ ತಿಳಿಸಿಕೊಡ್ತಾನೆ. ಹೀಗೆ ಭೀಷ್ಮನ ಶಾಂತಿ ಸಂದೇಶದ ಚಿಂತನೆ ಮತ್ತೆ ಕೇಳುವ ವಂದನೆಗಳು. ಶ್ರೀಕೃಷ್ಣ ನಾರಾಯಣ ನಾರಾಯಣ ನಾರಾಯಣ.